ಹಾಯ್ ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸುನಿತಾ ವಿಲಿಯಮ್ಸ್ ರವರ ಬಾಹ್ಯಾಕಾಶದ ಯಾನದ ಬಗ್ಗೆ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಬಗ್ಗೆ ಮತ್ತು ನಾಸಾ ಸಂಸ್ಥೆಯ ಬಗ್ಗೆ ಪ್ರಮುಖ ಪ್ರಶ್ನೋತ್ತರಗಳನ್ನು ಒಳಗೊಂಡಿದೆ. ಬನ್ನಿ, ಮೊದಲನೇ ಪ್ರಶ್ನೆ ನೋಡೋಣ. ನಾಸಾ ಸಂಸ್ಥೆ ಸ್ಥಾಪನೆಯಾದ ವರ್ಷ ಯಾವುದು? ಉತ್ತರ: ಜುಲೈ 29, 1958. ನಾಸಾ ಪೂರ್ಣ ರೂಪವೇನು? ಉತ್ತರ: ನ್ಯಾಷನಲ್ ಏರೋನಾಟಿಕ್ಸ್ ಮತ್ತು ಸ್ಪೇಸ್ ಅಡ್ಮಿನಿಸ್ಟ್ರೇಷನ್. ಮುಂದಿನ ಪ್ರಶ್ನೆ. ನಾಸಾದ ಕೇಂದ್ರ ಕಚೇರಿ ಎಲ್ಲಿದೆ? ಉತ್ತರ: ವಾಷಿಂಗ್ಟನ್ ಡಿಸಿ. ಸುನಿತಾ ವಿಲಿಯಮ್ಸ್ ರವರು ಭಾರತದ ಯಾವ ರಾಜ್ಯದ ಮೂಲದವರು? ಉತ್ತರ: ಗುಜರಾತ್ ರಾಜ್ಯದ. ಮುಂದಿನ ಪ್ರಶ್ನೆ. ಸುನಿತಾ ವಿಲಿಯಮ್ಸ್ ರವರು ಯಾವ ನೌಕೆಯಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದರು? ಉತ್ತರ: ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ. ಮುಂದಿನ ಪ್ರಶ್ನೆ. ಸುನಿತಾ ಮತ್ತು ಬುಚ್ ವಿಲ್ಮೋರ್ ಎಷ್ಟು ದಿನಗಳ ಕಾರ್ಯಾಚರಣೆಗಾಗಿ ಬೋಯಿಂಗ್ ಸ್ಟಾರ್ ಲೈನರ್ ಕ್ಯಾಪ್ಸ್ಯೂಲ್ನಲ್ಲಿ ಬಾಹ್ಯಾಕಾಶಕ್ಕೆ ತೆರಳಿದ್ದರು? ಉತ್ತರ: 8 ದಿನಗಳು. ಮುಂದಿನ ಪ್ರಶ್ನೆ. ನಾಸಾದ ಯಾವ ಇಬ್ಬರು ಗಗನಯಾತ್ರಿಗಳನ್ನು ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಪ್ರಯಾಣಿಸಿದರು? ಉತ್ತರ: ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್. ಮುಂದಿನ ಪ್ರಶ್ನೆ. ಯಾವಾಗ ಸುನಿತಾ ಮತ್ತು ವಿಲ್ಮೋರ್ 8 ದಿನಗಳ ಕಾರ್ಯಾಚರಣೆಗಾಗಿ ಬೋಯಿಂಗ್ ಸ್ಟಾರ್ ಲೈನರ್ ಕ್ಯಾಪ್ಸೂಲ್ನಲ್ಲಿ ಬಾಹ್ಯಾಕಾಶಕ್ಕೆ ತೆರಳಿದರು? ಉತ್ತರ: 2024ರ ಜೂನ್ 5ರಂದು. ಮುಂದಿನ ಪ್ರಶ್ನೆ. ಯಾವ ಕಾರಣಕ್ಕಾಗಿ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಉಳಿಯಬೇಕಾಯಿತು? ಉತ್ತರ: ತಾಂತ್ರಿಕ ದೋಷದಿಂದ, ಹೀಲಿಯಂ ಸೋರಿಕೆಯಿಂದ. ಮುಂದಿನ ಪ್ರಶ್ನೆ. ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿನ ತಾಂತ್ರಿಕ ಸಮಸ್ಯೆಯಿಂದಾಗಿ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಎಲ್ಲಿ ಸಿಕ್ಕಿಹಾಕಿಕೊಂಡಿದ್ದರು? ಉತ್ತರ: ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ, ISSನಲ್ಲಿ. ಮುಂದಿನ ಪ್ರಶ್ನೆ. ISS ಪೂರ್ಣ ರೂಪವೇನು? ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ, international space station. ಮುಂದಿನ ಪ್ರಶ್ನೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವು ಬಾಹ್ಯಾಕಾಶದಲ್ಲಿರುವ ಒಂದು? ಉತ್ತರ: ಸಂಶೋಧನಾ ಪ್ರಯೋಗಾಲಯವಾಗಿದೆ. ಮುಂದಿನ ಪ್ರಶ್ನೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ನಿರ್ಮಾಣಕ್ಕೆ ಎಷ್ಟು ವೆಚ್ಚವಾಯಿತು? ಉತ್ತರ: ಸುಮಾರು 150 ಬಿಲಿಯನ್ ಡಾಲರ್ಗಳು. ISS ಸಂಸ್ಥೆಯನ್ನು ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ, ಯುನೈಟೆಡ್ ಸ್ಟೇಟ್ಸ್, ರಷ್ಯಾ, ಕೆನಡಾ ಮತ್ತು ಜಪಾನ್ ಜಂಟಿಯಾಗಿ ಈ ನಿಲ್ದಾಣವನ್ನು ರಚಿಸಿವೆ. ಮುಂದಿನ ಪ್ರಶ್ನೆ. ISS ಬಾಹ್ಯಾಕಾಶ ಕೇಂದ್ರವನ್ನು ನಿರ್ವಹಿಸಲು ನಾಸಾಗೆ ಪ್ರತಿ ವರ್ಷ ಎಷ್ಟು ವೆಚ್ಚವಾಗುತ್ತದೆ? ಉತ್ತರ: $3 ಬಿಲಿಯನ್. ಮುಂದಿನ ಪ್ರಶ್ನೆ, ISS ಪ್ರತಿ ಎಷ್ಟು ನಿಮಿಷಗಳಿಗೊಮ್ಮೆ ಭೂಮಿಯನ್ನು ಸುತ್ತುತ್ತದೆ? ಉತ್ತರ: 90 ನಿಮಿಷಗಳಿಗೊಮ್ಮೆ. ಅದರ ವೇಗ ಗಂಟೆಗೆ 28,000 ಕಿಲೋಮೀಟರ್. ಇದು ಭೂಮಿಯಿಂದ ಚಂದ್ರನಿಗೆ ಮತ್ತು ಹಿಂದಕ್ಕೆ ಇರುವ ದೂರಕ್ಕೆ ಸಮಾನವಾಗಿರುತ್ತದೆ. ಮುಂದಿನ ಪ್ರಶ್ನೆ, ಬೋಯಿಂಗ್ ಸ್ಟಾರ್ ಲೈನರ್ ಕ್ಯಾಪ್ಸ್ಯೂಲ್ನಲ್ಲಿ ಬಾಹ್ಯಾಕಾಶಕ್ಕೆ ತೆರಳಿದ್ದ ಸುನೀತಾರವರು ಎಷ್ಟು ಗಂಟೆಗಳ ಕಾಲ ಬಾಹ್ಯಾಕಾಶ ನಡಿಗೆ ಪೂರೈಸಿದ್ದಾರೆ? ಉತ್ತರ: 62 ಗಂಟೆ 6 ನಿಮಿಷಗಳ ಕಾಲ. ಮುಂದಿನ ಪ್ರಶ್ನೆ, ಸುದೀರ್ಘ ಬಾಹ್ಯಾಕಾಶ ನಡಿಗೆ ಪೂರೈಸಿದ ಮೊದಲ ಮಹಿಳಾ ಗಗನಯಾತ್ರಿ ಯಾರು? ಉತ್ತರ: ಸುನಿತಾ ವಿಲಿಯಮ್ಸ್. ಒಟ್ಟಾರೆ ಬಾಹ್ಯಾಕಾಶ ನಡಿಗೆ ಪೂರೈಸಿದ ಗಗನಯಾತ್ರಿಗಳ ಸಾರ್ವಕಾಲಿಕ ದಾಖಲೆ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನ ಪಡೆದುಕೊಂಡಿದ್ದಾರೆ. ಮುಂದಿನ ಪ್ರಶ್ನೆ, ಸುನಿತಾ ವಿಲಿಯಮ್ಸ್ ವೃತ್ತಿ ಜೀವನದಲ್ಲಿ ಎಷ್ಟು ಬಾರಿ ಬಾಹ್ಯಾಕಾಶ ಹಾರಾಟಗಳನ್ನು ಪೂರ್ಣಗೊಳಿಸಿದರು? ಉತ್ತರ: ಮೂರು ಬಾರಿ, 2006ರಲ್ಲಿ, 2012ರಲ್ಲಿ ಮತ್ತು 2024ರಲ್ಲಿ. ಮುಂದಿನ ಪ್ರಶ್ನೆ, ಸುನೀತಾ ಅವರು ಒಟ್ಟಾರೆ ಎಷ್ಟು ದಿನಗಳನ್ನು ಬಾಹ್ಯಾಕಾಶ ಕೇಂದ್ರದಲ್ಲಿ ಕಳೆದಿದ್ದಾರೆ? ಉತ್ತರ: 608 ದಿನಗಳು. 2024ರಲ್ಲಿ ಒಟ್ಟು 286 ದಿನಗಳನ್ನು ಕಳೆದಿದ್ದಾರೆ. ಮುಂದಿನ ಪ್ರಶ್ನೆ, ಯಾವ ನೌಕೆ ಯಶಸ್ವಿಯಾಗಿ ಸುನಿತಾ ವಿಲಿಯಮ್ಸ್ ಅವರನ್ನು ಭೂಮಿಗೆ ಕರೆತಂದಿದೆ? ಉತ್ತರ: ಡ್ರ್ಯಾಗನ್ ಕ್ರೂ ಕ್ಯಾಪ್ಸ್ಯೂಲ್. ಮುಂದಿನ ಪ್ರಶ್ನೆ, ಕ್ರೂ ಡ್ರ್ಯಾಗನ್ ಕ್ಯಾಪ್ಸ್ಯೂಲ್ ಅನ್ನು ಕಕ್ಷೆಗೆ ಕಳುಹಿಸಲು ಮತ್ತು ಗಗನಯಾತ್ರಿಗಳನ್ನು ಮರಳಿ ತರಲು ಎಷ್ಟು ಖರ್ಚು ಮಾಡಲಾಗಿದೆ? ಉತ್ತರ: ಒಟ್ಟು 140 ಅಮೆರಿಕನ್ ಮಿಲಿಯನ್ ಡಾಲರ್. ಮುಂದಿನ ಪ್ರಶ್ನೆ, ಭೂಮಿಯಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಎಷ್ಟು ಅಂತರವಿದೆ? ಉತ್ತರ: 400 ಕಿಲೋಮೀಟರ್ಗಳ ಅಂತರ. ಮುಂದಿನ ಪ್ರಶ್ನೆ, spacex ಸಂಸ್ಥೆಯ ಕ್ರೂ ಡ್ರ್ಯಾಗನ್ ಕೋನಾಕಾರದ ಕ್ಯಾಪ್ಸ್ಯೂಲ್ ಯಾವ ಪ್ರದೇಶದಲ್ಲಿ ಸ್ಪ್ಲಾಶ್ ಡೌನ್ ಆಗಿದೆ? ಉತ್ತರ: ಅಮೆರಿಕದ ಫ್ಲೋರಿಡಾ ಕರಾವಳಿಯಲ್ಲಿ. ಮುಂದಿನ ಪ್ರಶ್ನೆ, spacex ಡ್ರ್ಯಾಗನ್ ಗಗನನೌಕೆ ಗರಿಷ್ಠ ಎಷ್ಟು ಗಗನಯಾನಿಗಳನ್ನು ಕರೆದೊಯ್ಯುವ ಸಾಮರ್ಥ್ಯವಿದೆ? ಗರಿಷ್ಠ ಏಳು ಗಗನಯಾನಿಗಳನ್ನು. ಇದರಲ್ಲಿ 16 ಥ್ರಸ್ಟರ್ಗಳೆಂಬ ಪುಟ್ಟ ರಾಕೆಟ್ ಸಾಧನಗಳಿವೆ. ವೇಗ ಮತ್ತು ದಿಕ್ಕು ನಿಯಂತ್ರಿಸಲು ಇವು ಬಳಕೆಯಾಗುತ್ತವೆ. ಇದರಲ್ಲಿ ಒಟ್ಟು ಆರು ಪ್ಯಾರಾಶೂಟ್ಗಳಿದ್ದು, ವಿವಿಧ ಸಂದರ್ಭಗಳಲ್ಲಿ ಸುರಕ್ಷಿತ ಲ್ಯಾಂಡಿಂಗ್ ನಲ್ಲಿ ಬಳಕೆಯಾಗುತ್ತವೆ. ಮುಂದಿನ ಪ್ರಶ್ನೆ, spacex ಕ್ರೂ ಡ್ರ್ಯಾಗನ್ ಗಗನನೌಕೆ ಎಷ್ಟು ಗಗನಯಾನಿಗಳನ್ನು ಸುರಕ್ಷಿತವಾಗಿ ಭೂಮಿಗೆ ವಾಪಸ್ಸು ಕರೆತರುವಲ್ಲಿ ಯಶಸ್ವಿಯಾಗಿದೆ? ಉತ್ತರ: ಒಟ್ಟು ನಾಲ್ಕು ಗಗನಯಾತ್ರಿಗಳು. ಮುಂದಿನ ಪ್ರಶ್ನೆ, ಯಾವ ಯಾವ ಸಂಸ್ಥೆಗಳ ಜಂಟಿ ಕಾರ್ಯಾಚರಣೆಯಡಿ ಕ್ರೂ 9 ಮಿಷನ್ ಎಂಬ ರೆಸ್ಕ್ಯೂ ಕಾರ್ಯಾಚರಣೆ ಆರಂಭಿಸಲಾಗಿದೆ? ಉತ್ತರ: ಅಮೆರಿಕ ಬಾಹ್ಯಾಕಾಶ ಸಂಸ್ಥೆ ನಾಸಾ ಮತ್ತು ಉದ್ಯಮಿ ಎಲಾನ್ ಮಸ್ಕ್ ಅವರ spacex. ಮುಂದಿನ ಪ್ರಶ್ನೆ, ಯಾವ ರೆಸ್ಕ್ಯೂ ಕಾರ್ಯಾಚರಣೆಯಿಂದ ಸುನಿತಾ ವಿಲಿಯಮ್ಸ್ ಮತ್ತು ಸಹ ಗಗನಯಾತ್ರಿಗಳನ್ನು ಭೂಮಿಗೆ ಕರೆತಂದಿದ್ದಾರೆ?
ಉತ್ತರ, ಕ್ರ್ಯೂ 9 ಮಿಷನ್. ಮುಂದಿನ ಪ್ರಶ್ನೆ, ಸುನಿತಾ ವಿಲಿಯಮ್ಸ್ ರವರು ಐಎಸ್ಎಸ್ನಲ್ಲಿ ಯಾವ ಕೆಲಸವನ್ನು ನಿರ್ವಹಿಸಿದರು? ಉತ್ತರ, ಐಎಸ್ಎಸ್ನ ಕಮಾಂಡರ್ ಆಗಿ. ಮುಂದಿನ ಪ್ರಶ್ನೆ, ಐಎಸ್ಎಸ್ ಯಾವ ವರ್ಷದಲ್ಲಿ ಸ್ಥಾಪನೆಯಾಯಿತು? ಉತ್ತರ, ನವೆಂಬರ್ 20, 1998. ರಷ್ಯಾ ದೇಶವು ಐಎಸ್ಎಸ್ನ ಸ್ಥಾಪನೆ ಮಾಡಿತು. ಮುಂದಿನ ಪ್ರಶ್ನೆ, ಐಎಸ್ಎಸ್ನಲ್ಲಿ ಎಷ್ಟು ಬಾರಿ ಸೂರ್ಯೋದಯ ಮತ್ತು ಸೂರ್ಯಾಸ್ತವಾಗುತ್ತದೆ? ಉತ್ತರ, 16 ಬಾರಿ ಸೂರ್ಯೋದಯ ಮತ್ತು ಸೂರ್ಯಾಸ್ತವಾಗುತ್ತದೆ. ಐಎಸ್ಎಸ್ ಪ್ರತಿ 90 ನಿಮಿಷಗಳಿಗೊಮ್ಮೆ ಭೂಮಿಯನ್ನು ಸುತ್ತುತ್ತದೆ. ಮುಂದಿನ ಪ್ರಶ್ನೆ, spacex ಸಂಸ್ಥೆಯ ಸಿಇಒ ಯಾರು? ಉತ್ತರ, ಎಲೋನ್ ಮಸ್ಕ್, 2002 ಮಾರ್ಚ್ 14ರಂದು. Thank you for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.